ಬದುಕಿನ ಒಂದು ಮಹತ್ವದ ಉದ್ದೇಶವನ್ನು, ಮೋಕ್ಷ ಪ್ರಾಪ್ತಿಗಾಗಿ ನಾವೇನು ಮಾಡಬೇಕು ಅನ್ನೋದನ್ನು ಸುಮಾರು ವರ್ಷಗಳಿಂದ, ಸುಮಾರು ಒಂದು 15-16 ವರ್ಷಗಳಿಂದ ನಾವು ಅಜ್ಜವ್ರದ್ದು ಪಟ್ಟಾಧಿಕಾರ ಆದಾಗಿನಿಂದ ಹಿಡಿದು, ಆ ಮುಂಚೆನೂ ಬರ್ತಿದ್ದೀವಿ, ಅದರ ಆಗಾಗ ಬರ್ತಿದ್ದೀವಿ. ಅವರ ಪಟ್ಟಾಧಿಕಾರ ಆದ ನಂತರ ಹಲವಾರು ಕಾರ್ಯಕ್ರಮಗಳನ್ನು, ಅದು ಧಾರ್ಮಿಕ ಕಾರ್ಯಕ್ರಮ ಆಗಿರ್ಬೋದು, ಸಾಮಾಜಿಕ ಕಾರ್ಯಕ್ರಮ ಆಗಿರ್ಬೋದು, ಶೈಕ್ಷಣಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು. ಹೀಗಾಗಿ ಇಡೀ ಕಲ್ಯಾಣ ನಾಡಿನಲ್ಲಿ, ಇವತ್ತು ಇಡೀ ಬಸವ ಕಲ್ಯಾಣದಲ್ಲಿ ಪಟ್ಟಾಧಿಕಾರ ಹೊಂದಿರತಕ್ಕಂಥ ಏಕೈಕ ಗುರುಗಳು ಇಡೀ ಬಸವ ಕಲ್ಯಾಣದಲ್ಲಿ. 12ನೇ ಶತಮಾನದಲ್ಲಿ ಬಸವಣ್ಣನವರು ಭಕ್ತಿಯ ಕೃಷಿಯನ್ನು ಮಾಡಿರ್ತಕ್ಕಂಥ ಭೂಮಿ ಈ ಬಸವ ಕಲ್ಯಾಣ. ಅಂಥ ಬಸವ ಕಲ್ಯಾಣದಲ್ಲಿ ಯಾವಾಗ 12ನೇ ಶತಮಾನದಲ್ಲಿ ಗಂಗಾಂಬಿಕಾ ಮಾತೆಯವರಿಗೆ ಹೇಗೆ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಲಿಂಗ ದೀಕ್ಷೆ ಕೊಟ್ಟು ಮೋಕ್ಷದ ಮಾರ್ಗವನ್ನು, ಧರ್ಮದ ಮಾರ್ಗವನ್ನು ಅವರಿಗೆ ಆಶೀರ್ವಾದ ಮಾಡಿದ್ರು, ಆ ಪರಂಪರೆಯಲ್ಲಿ ಇವತ್ತು ಪರಮ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ನಮ್ಮೆಲ್ಲರನ್ನ ಲಿಂಗ ದೀಕ್ಷೆ, ನಾವು ಕೂಡ ನಮ್ಮ ಮನೆಯವರು, ನಮ್ಮ ಮಕ್ಕಳು ಎಲ್ಲ ಪೂಜ್ಯರಿಂದನೇ ಲಿಂಗ ದೀಕ್ಷೆ ತಗೊಂಡಿದ್ದೀವಿ. ನಮ್ಮ ಮನೆಯಾಗ ಕರೆಸಿ ಒಂದು ಪೂಜೆ ಮಾಡಿಸಿ ಗುರುಗಳ ಪಾದೋದಕವನ್ನು ಮಾಡಿಕೊಂಡು ಲಿಂಗ ದೀಕ್ಷೆಯನ್ನು ತಗೊಂಡಿದ್ದೀವಿ. ಪರಂಪರೆ ಇದು 12ನೇ ಶತಮಾನದಿಂದ ಶ್ರೇಷ್ಠವಾಗಿರ್ತಕ್ಕಂಥ ವೀರಶೈವ ಲಿಂಗಾಯತರಿಗೆ ಲಿಂಗ ದೀಕ್ಷೆ ಕೊಡ್ತಕ್ಕಂಥ ಮಠ ಇಡೀ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಏಕೈಕ ಮಠ ಅಂತಂದ್ರೆ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಮಠ. ಅಂಥ ಮಠದಲ್ಲಿ ಇವತ್ತು ನಾವೆಲ್ಲರೂ ನಮ್ಮ ಮನೆಗೆ ನಾವು ಮಾಡ್ಕೊಳ್ಳೋದು ಬೇರೆ, ಗುರು ಸಾನ್ನಿಧ್ಯದಲ್ಲಿ ಹಿಂಗೆ ಇಷ್ಟಲಿಂಗ ಪೂಜೆ ಮಾಡ್ಕೊಳ್ತಕ್ಕಂಥದ್ದು ಬೇರೆ. ವೀರಶೈವ ಲಿಂಗಾಯತರಲ್ಲಿ ಗುರುವಿಗೆ ಅತ್ಯಂತ ದೊಡ್ಡದ ಸ್ಥಾನ ಇದೆ, ಬಹಳ ದೊಡ್ಡ ಸ್ಥಾನ ಇದೆ. ಗುರು ಯಾರ ರೂಪ ಇರ್ತಾನೆ ಅಂತಂದ್ರೆ ಗುರು ಪರಮಾತ್ಮನ ರೂಪನಾಗಿರ್ತಾನೆ. ಗುರುವಿನ ನಂತರ ತಾಯಿ ದೇವರ ರೂಪ ಆಗಿರ್ತಾಳೆ, ಆಮೇಲೆ ತಂದೆ ದೇವರ ರೂಪ ಆಗಿರ್ತಾನೆ, ಆಮೇಲೆ ಶಾಲೆಯಲ್ಲಿ ಶಿಕ್ಷಕರು ಆ ದೇವರ ರೂಪವನ್ನಾಗಿ. ನಾವು ಯಾರೂ ದೇವರನ್ನು ನೋಡಿಲ್ಲ, ಹಿಂದೂ ನೋಡಿಲ್ಲ, ಈಗೂ ನಾವು ನೋಡಿಲ್ಲ, ಮುಂದೂ ಯಾರು ನೋಡಲ್ಲ. ಹಾಗಾಗಿ ಗುರುವಿನ ರೂಪದಲ್ಲಿ ಪರಮಾತ್ಮನು, ಗುರುವಿನ ರೂಪದಲ್ಲಿ ರೇವಣಸಿದ್ಧರು, ಗುರುವಿನ ರೂಪದಲ್ಲಿ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಇವತ್ತು ನಮ್ಮೆದುರಿಗೆ ಸಾಕ್ಷಾತ್ಕಾರ ಆಗಿದ್ದಾರೆ. ಅಂಥ ಒಂದು ಗುರುವಿನ ಸಾನ್ನಿಧ್ಯದಲ್ಲಿ ಇವತ್ತು ಇಡೀ ಜಗತ್ತಿನಾದ್ಯಂತ, ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಮಹಾಶಿವರಾತ್ರಿ ಇಡೀ ಜಗತ್ತಿನಾದ್ಯಂತ ಆಚರಿಸುವಂತಹ ಈ ಹಬ್ಬ ನಮ್ಮೆಲ್ಲರಿಗೆ ಇವತ್ತು ಮುಕ್ತಿಯ ಮಾರ್ಗ, ಮೋಕ್ಷದ ಮಾರ್ಗ, ಜೀವನದ ಸಾರ್ಥಕತೆಯನ್ನು ಅರಿತುಕೊಳ್ಳುವಂಥದ್ದು ಅದು ಸದ್ಗುರುವಿನ ಸಾನ್ನಿಧ್ಯದಲ್ಲಿ. ಅಂತಹ ಸದ್ಗುರುವಿನ.